Vijay Sankeshwar ಇವತ್ತು ಈ ಹೆಸರು ಕೇಳದೇ ಇರೋರು ಯಾರೂ ಇಲ್ಲ. ಯಶಸ್ವಿ ಉದ್ಯಮಿ, ಸಾರಿಗೆ ಮತ್ತು ಪತ್ರಿಕೋದ್ಯಮ ಕ್ಷೇತ್ರದಲ್ಲಿಯೂ ಸಾಧನೆಯ ಶಿಖರವನ್ನೇರೋ ಮಹಾನ್ ಸಾಧಕರು. ಇವತ್ತು ಇವರಿಗೆ ಕೀರ್ತಿ, ಹೆಸರು, ಹಣ, ಅನೇಕ ಜನರ ಪ್ರೀತಿ ಸಿಕ್ಕಿದೆ. ಇಷ್ಟೆಲ್ಲ ಸಂಪಾದಿಸೋಕೆ ಸಂಕೇಶ್ವರ್ ತುಂಬಾನೇ ಕಷ್ಟಪಟ್ಟಿದ್ದಾರೆ. ಹುಟ್ಟಿನಿಂದಲೇ ಕಷ್ಟದೊಂದಿಗೆ ಬೆಳೆದವರು. ಗದಗದಲ್ಲಿ ಬಡ ಕುಟುಂಬದಲ್ಲಿ ಜನಿಸಿದ ಇವರು ಇವತ್ತು ನಾಡಿನ ಹೆಸರಾಂತ ಉದ್ಯಮಿಗಳ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ತಾರೆ. ಇವರ ತಂದೆ ಪುಸ್ತಕ ಪ್ರಕಾಶನ ಮುದ್ರಣಾಲಯ ಆರಂಭಿಸಿದ್ರು. ಸಂಕೇಶ್ವರ್ ಹತ್ತನೇ ತರಗತಿಯಲ್ಲಿರುವಾಗ, ಅಂದ್ರೆ ತನ್ನ ಹದಿನೈದನೇ ವರ್ಷದಲ್ಲಿ ಮುದ್ರಣಾಲಯದ ಜವಾಬ್ದಾರಿಯನ್ನ ಹೊತ್ಕೊಳ್ತಾರೆ. ಸಾಲ ಮಾಡಿ ಹೊಸ ಮುದ್ರಣ ಯಂತ್ರಗಳನ್ನ ಅಳವಡಿಸಿದ್ರು. ಹತ್ತನೇ ತರಗತಿ ಮುಗಿದ ಬಳಿಕ ಕಾಲೇಜಿಗೆ ಹೋಗಬೇಕೆಂದು ವಿಜಯ್ ಸಂಕೇಶ್ವರ್ ಅವರ ಆಸೆ. ಆದ್ರೆ ಮುದ್ರಣಾಲಯಕ್ಕಾಗಿ ಸಾಲ ಮಾಡಿದ್ದೀಯ, ಕಾಲೇಜಿಗೆ ಹೋದ್ರೆ ಇದನ್ನ ನೋಡ್ಕೊಳ್ಳೋದು ಯಾರು ಅನ್ನೋದು ಅವರ ತಂದೆಯ ಪ್ರಶ್ನೆಯಾಗಿತ್ತು. ಎರಡನ್ನೂ ನಿಭಾಯಿಸ್ತೀನಿ, ಮುದ್ರಣಾಲಯಕ್ಕೆ ಮೊದಲ ಆದ್ಯತೆ ನೀಡ್ತೀನಿ ಅಂತ ಕಾಲೇಜು ಮೆಟ್ಟಿಲೇರಿದ್ರು. ಇವರ ಶಿಕ್ಷಣ ಕುಂಠುತ್ತಾ ಸಾಗಿತ್ತು. ಕೆಲವೊಂದು ಸಬ್ಜೆಕ್ಟ್ಗಳಲ್ಲಿ ಫೇಲ್ ಆಗಿ ಮತ್ತೆ ಪಾಸಾದ್ರು. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಬಿ ಕಾಂ ಪದವೀಧರರಾದ್ರು. ಅದೇ ವರ್ಷ ಮದುವೆನೂ ಆಯಿತು. ಕುಟುಂಬದವರೆಲ್ಲ ಪ್ರಕಾಶನ, ಮುದ್ರಣಾಲಯ, ಅಪ್ಪ ಆರಂಭಿಸಿದ ಉದ್ಯಮವನ್ನೇ ನೆಚ್ಚಿಕೊಂಡು ಹೋದ್ರೆ ಮುಂದಿನ ದಿನಗಳಲ್ಲಿ ಕಷ್ಟ ಆಗುತ್ತೆ, ಬೇರೆ ಉದ್ಯಮವನ್ನ ಆರಂಭ ಮಾಡಬೇಕು ಅಂತ ಸಂಕೇಶ್ವರ್ ನಿರ್ಧಾರ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂದು ಲಾರಿಯಿಂದ ತನ್ನ ಕನಸಿನ ಉದ್ಯಮವನ್ನ ಆರಂಭಿಸಿಯೇ ಬಿಟ್ರು. ತುಂಬಾ ಆರ್ಥಿಕ ಸಂಕಷ್ಟಗಳನ್ನ ಎದುರಿಸಿದ್ರು. ಲಾರಿ ತಗೊಂಡು ಇನ್ನೂ ಮೂರು ತಿಂಗಳಾಗಿತ್ತಷ್ಟೆ. ಹುಬ್ಬಳ್ಳಿಯಿಂದ ಮುಂಬೈಗೆ ಹೋಗುವಾಗ ನಡುವೆ ಲಾರಿಯ ಎರಡೂ ಟೈರ್ಗಳು ಒಡೆದು ಮುಂದೆ ಹೋಗಲಾಗ್ಲಿಲ್ಲ. ತನ್ನ ಸ್ಕೂಟರ್ ಮಾರಿ ಬೇರೆ ಕಡೆಗಳಿಂದ ಸಾಲ ಪಡೆದು ಲಾರಿಗೆ ಎರಡು ಟೈರ್ ಹಾಕಿಸಿ ಮುಂಬೈಗೆ ಕಳುಹಿಸಲು ಹನ್ನೆರಡು ದಿನ ಹಿಡಿದಿತ್ತಂತೆ. ಸಂಕೇಶ್ವರ್ ಅವರು ಲಾರಿ ಉದ್ಯಮ ಆರಂಭಿಸುವ ಮುನ್ನ ಸಾರಿಗೆ ಉದ್ಯಮದಲ್ಲಿ ಸಾಕಷ್ಟು ಅನುಭವ ಇದ್ದವರು ವಾಮಮಾರ್ಗ ಅನುಸರಿಸದೇ ಇದ್ರೆ, ಕಾನೂನು ಉಲ್ಲಂಘನೆ ಮಾಡದೇ ಇದ್ರೆ ಇದರಲ್ಲಿ ಬೆಳೆಯಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ರಂತೆ. ಸತ್ಯಕ್ಕೆ, ಪ್ರಾಮಾಣಿಕತೆಗೆ ಬೆಲೆ ಇದ್ದೇ ಇದೆ ಅಂತ ಪ್ರಾಮಾಣಿಕವಾಗಿ ಮುಂದುವರೆದಿದ್ರಿಂದ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಸಾಧ್ಯವಾಯಿತು ಅಂತಾರೆ ಸಂಕೇಶ್ವರ್ ಅವರು. ಎರಡು ವರ್ಷದ ಬಳಿಕ ಮತ್ತೊಂದು ಲಾರಿಯನ್ನ ಕೊಂಡ್ಕೊಂಡ್ರು. ಬೆಂಗಳೂರಿನಲ್ಲಿ ಕಚೇರಿಯನ್ನ ಆರಂಭಿಸಿದ್ರು. ಆಗಲೂ ತುಂಬಾ ಸಂಕಷ್ಟಗಳನ್ನ ಎದುರಿಸಬೇಕಾಯ್ತು. ಆದ್ರೂ ಛಲ ಬಿಡ್ಲಿಲ್ಲ. ಲಾರಿಯ ಸಂಖ್ಯೆಯು ಒಂದೊಂದಾಗೆ ಹೆಚ್ಚಾಯಿತು. ಹಣಕಾಸು ಸಂಸ್ಥೆಗಳಿಂದ ಪಡೆದ ಸಾಲ ನೀಡಲು ಸಾಧ್ಯವಾಗದಿದ್ದಾಗ ಅವುಗಳಿಂದ ನೋಟಿಸ್ ಬರೋದಕ್ಕಿಂತ ಮುಂಚೆಯೇ ಸಂಸ್ಥೆಗಳಿಗೆ ಪತ್ರ ಬರೆದು ನಿಮ್ಮ ಸಾಲವನ್ನ ತೀರಿಸ್ತೀನಿ, ಈಗ ಕಷ್ಟ ಇದೆ ಅಂತ ವಿಜಯ್ ಸಂಕೇಶ್ವರ್ ಅವರೇ ಹೇಳ್ತಾ ಇದ್ರು. ಸಾಲ ಕೊಟ್ಟವರು ನೋಟಿಸ್ ನೀಡೋದು ಸಹಜ.
ಸಾಲ ಪಡೆದವರೇ ಪತ್ರ ಬರೆದು ತಿಳಿಸೋದಾ? ಹ್ಞೂ, ಸಂಕೇಶ್ವರ್ ಅವರ ಈ ಗುಣ ಸಾಲ ಕೊಟ್ಟೋರ್ಗೆ ತುಂಬಾ ಇಷ್ಟವಾಯಿತು. ಅವರ ಮೇಲೆ ನಂಬಿಕೆ ಇಟ್ಟು ಸಾಲವನ್ನ ಕೊಡ್ತಾ ಇದ್ರಂತೆ. ಈ ನಡುವೆ ರಾಜಕಾರಣಕ್ಕೂ ಎಂಟ್ರಿ ಕೊಟ್ಟ ವಿಜಯ್ ಸಂಕೇಶ್ವರ್ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಂಸದರು ಆದರು. ನಂತರದ ದಿನಗಳಲ್ಲಿ ವೃತ್ತಪತ್ರಿಕೆಯನ್ನ ಆರಂಭಿಸಲು ನಿರ್ಧಾರ ಮಾಡಿದ್ರು. ಆಗ ಹುಟ್ಟಿಕೊಂಡಿದ್ದೇ Vijaykarnataka. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಂಕೇಶ್ವರ್ ಅವರು Vijaykarnataka ದಿನಪತ್ರಿಕೆಯನ್ನ ಆರಂಭಿಸುವಾಗ ಮೂರ್ನಾಲ್ಕು ಪತ್ರಿಕೆಗಳ ಒಟ್ಟಾರೆ ಪ್ರಸರಣ ಅಂದ್ರೆ ಸರ್ಕ್ಯುಲೇಷನ್ ಐದರಿಂದ ಆರು ಲಕ್ಷವಿತ್ತು. ಆಗ ವಿಜಯ್ ಸಂಕೇಶ್ವರ್ ಇನ್ನೂ ಮೂರು ವರ್ಷದಲ್ಲಿ ವಿಜಯ ಕರ್ನಾಟಕದ ಸರ್ಕ್ಯುಲೇಷನ್ ಅನ್ನ ಆರು ಲಕ್ಷಕ್ಕೆ ಏರಿಸೋದಾಗಿ ಹೇಳ್ಕೊಂಡ್ರು. ಮಾಧ್ಯಮ ಕ್ಷೇತ್ರದಲ್ಲಿ ಅನುಭವವಿದ್ದವರು ಇದು ಸಾಧ್ಯವಿಲ್ಲ, ಇದರಲ್ಲಿ ಯಶಸ್ಸು ಸಿಗಲ್ಲ ಅಂತ ಹೇಳಿದ್ರು. ಒಂದು ಲಕ್ಷ ಪ್ರಸರಣ ಸಂಖ್ಯೆ ಮುಟ್ಲಿಕ್ಕೆ ಹತ್ತು ವರ್ಷ ಬೇಕು ಅಂತ ಉತ್ಸಾಹಕ್ಕೆ ತಣ್ಣೀರೆರಚೋ ಕೆಲಸ ಮಾಡಿದ್ರು. ಅಂದಿನ ಪತ್ರಿಕೆಗಳು ಒಂದು ಎರಡು ಕೇಂದ್ರದಿಂದ ಮುದ್ರಣವಾಗ್ತಾ ಇದ್ವು. ಮುಂದಿನ ಎರಡು ವರ್ಷದಲ್ಲಿ ಹತ್ತು ಕೇಂದ್ರದಿಂದ ಪತ್ರಿಕೆಯನ್ನ ತರೋದಾಗಿ ಸಂಕೇಶ್ವರ್ ಅವರು ಹೇಳಿದಾಗ ಅದಕ್ಕೂ ಪ್ರೋತ್ಸಾಹ ಸಿಗ್ಲಿಲ್ಲ. ಹತ್ತು ಸೆಂಟರ್ಗಳಿಂದ ಪತ್ರಿಕೆ ತರಲು ಇಪ್ಪತ್ತೈದು ವರ್ಷ ಬೇಕಾಗುತ್ತೆ ಅಂತ ಹೇಳಿದವರು ಇದ್ದಾರೆ. ಆದ್ರೆ ಅದ್ಯಾವುದಕ್ಕೂ ಸಂಕೇಶ್ವರ್ ಅವರು ತಲೆ ಕೆಡಿಸ್ಕೊಳ್ಳಿಲ್ಲ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಪ್ರಾಮಾಣಿಕತೆ, ಕೆಲಸದಲ್ಲಿ ತೊಡಗಿಸಿಕೊಳ್ಳುವಿಕೆ ಗುಣಗಳಿಂದ ಸಂಕೇಶ್ವರ್ ಅವರಿಗೆ ಯಶಸ್ಸು ಸಿಕ್ತು. ಎರಡು ವರ್ಷದೊಳಗೆ Vijaykarnataka ಎರಡು ಲಕ್ಷ ಪ್ರಸರಣ ಸಂಖ್ಯೆಯನ್ನ ತಲುಪಿತು. ಒಂದು ವರ್ಷ ಹತ್ತು ತಿಂಗಳ ಅವಧಿಯಲ್ಲಿ ಹತ್ತು ಕೇಂದ್ರಗಳಿಂದ ಪತ್ರಿಕೆ ಕೆಲಸ ನಿರ್ವಹಿಸಿತು. ಎರಡು ಸಾವಿರನೇ ಇಸ್ವಿಯಿಂದ Vijaykarnataka ಪ್ರತಿಷ್ಠಿತ ಟೈಮ್ಸ್ ಗ್ರೂಪ್ಗೆ ಸೇರಿತು. ಎರಡು ಸಾವಿರದ ಹನ್ನೊಂದರಲ್ಲಿ ವಿಜಯ್ ಸಂಕೇಶ್ವರ್ Vijayavani ಪತ್ರಿಕೆಯನ್ನ ಆರಂಭಿಸಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಒಂದು ಲಾರಿಯಿಂದ ಉದ್ಯಮ ಆರಂಭಿಸಿದ ಸಂಕೇಶ್ವರ್ ಇವತ್ತು VRL ಎಂಬ ದೊಡ್ಡ ಸಂಸ್ಥೆಯ ಮಾಲೀಕರು. ಗದಗದಿಂದ ಆರಂಭವಾದ ಉದ್ಯಮ ಇಂದು ದೇಶವ್ಯಾಪಿ ಹಬ್ಬಿದೆ. ಸಾವಿರಾರು ಕಚೇರಿಗಳಿವೆ. ಸುಮಾರು ಮೂರು ಸಾವಿರದ ಒಂಬೈನೂರು ಟ್ರಕ್ಗಳು, ನಾನೂರು ಬಸ್ಗಳಿವೆ. Vijayavani ದಿನಪತ್ರಿಕೆ ವಿಜಯ ಸಂಕೇಶ್ವರ್ ಅವರ ಸಾರಥ್ಯದಲ್ಲಿ ಯಶಸ್ವಿಯಾಗಿ ಮುನ್ನಡೀತಾ ಇದೆ. ನೆನಪಿರಲಿ, ಟೀಕೆಗಳಿಗೆ ಸಾಧನೆಯ ಉತ್ತರ ಕೊಡಬೇಕು. ಕೈಲಾಗದು ಅಂತ ಕುಳಿತುಕೊಳ್ಬಾರ್ದು. ಕಷ್ಟಪಟ್ಟು ಕೆಲಸ ಮಾಡಿದ್ರೆ, ಹಗಲಿರುಳು ದುಡಿದ್ರೆ, ಪ್ರಾಮಾಣಿಕರಾಗಿದ್ರೆ ಯಶಸ್ಸು ಖಂಡಿತ ಸಿಕ್ಕೇ ಸಿಗುತ್ತೆ.